ಹಲೋ, ನಮಸ್ತೆ, welcome to Aduge No.1. ಇವತ್ತಿನ ರೆಸಿಪಿ ಡಿಫ್ರೆಂಟ್ ಆಗಿರುವ Fireless cooking compititionಗೆ ಒಂದು ರೆಸಿಪಿ ತೊಗೊಂಡು ಬಂದಿದ್ದೀನಿ. ಕೇವಲ ಎರಡೇ ಎರಡು ಬಾಳೆಹಣ್ಣು ಮನೆಯಲ್ಲಿರುವಂಥ ಬಿಸ್ಕೆಟ್ನ ಉಪಯೋಗಿಸಿ ನಾವು ಮಾಡ್ಕೋಬೋದು. ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ, ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ನನ್ನ ಹತ್ರ 2 ಬಾಳೆಹಣ್ಣಿದೆ. ಇದನ್ನು ಸಿಪ್ಪೆ ತೆಗೆದ್ಬಿಟ್ಟು ಇದನ್ನು ಪೂರ್ತಿಯಾಗಿ ಕಿವುಚ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ದೊಡ್ಡದು ಬಾಳೆಹಣ್ಣಿದ್ರೂ ಪರವಾಗಿಲ್ಲ, ಈ ಥರ ಏಲಕ್ಕಿ ಬಾಳೆಹಣ್ಣು ಇರ್ತಾರಲ್ಲ ಅದು ಆದರೂ ಪರವಾಗಿಲ್ಲ. 2 ಬಾಳೆಹಣ್ಣನ್ನು ತಗೊಳ್ಳಿ. ನಾನು ಇದನ್ನು ಪೂರ್ತಿಯಾಗಿ ಸ್ಮ್ಯಾಶ್ ಮಾಡ್ಕೋತೀನಿ ಈ ಥರ ಸ್ಪೂನಿಲೆ. ನೋಡಿ, ಬಾಳೆಹಣ್ಣನ್ನ ಸ್ಮ್ಯಾಶ್ ಮಾಡಿ ಇಟ್ಟಿದ್ದಾಯಿತು. ಈಗ ನಾನು 10 ಬಿಸ್ಕೆಟ್ನ ತಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಬಿಸ್ಕೆಟ್ ಆದರೂ ಪರವಾಗಿಲ್ಲ, ಸ್ವಲ್ಪ ಸ್ವೀಟ್ ಕಂಟೆಂಟ್ ಇದ್ದಿದ್ದನ್ನು ತಗೊಳ್ರಿ. ಈಗ ನಾನು ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಇದನ್ನು ಹಾಕಿ ಲಟ್ಟಣಿಗೆಯಿಂದ ಪೂರ್ತಿಯಾಗಿ ಪೌಡರ್ ಮಾಡ್ಕೋತೀನಿ. ಈ ಥರ ಲಟ್ಟಿಸ್ಕೊಂಡು ಪೂರ್ತಿಯಾಗಿ ಪೌಡರ್ ಮಾಡ್ಕೊಳ್ಳಿ. ಮಿಕ್ಸರ್ ಗ್ರೈಂಡರ್ ಕೂಡ ಹಾಕೋಬಹುದು. ಕಾಂಪಿಟೇಷನ್ ಟೈಮಲ್ಲಿ ಇದು ಒಳ್ಳೆ ಐಡಿಯಾ ಅಂತಲೇ ಹೇಳ್ಬೋದು. ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ಈ ಥರ ಪೂರ್ತಿಯಾಗಿ ಪೌಡರ್ ಮಾಡಿಕೊಂಡೆ. ನೋಡಿ, ಈ ರೀತಿಯಾಗಿದೆ ಪೌಡರ್. ಇದನ್ನು ಬಾಳೆಹಣ್ಣಿನ ಜೊತೆಗೆ ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ಕೋಕೋ ಪೌಡರ್ನ ಚಾಕ್ಲೇಟ್ ಫ್ಲೇವರ್ನ ಹಾಕ್ಕೊಳ್ತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಇದಕ್ಕೆ ಹಾಕ್ಕೊಂಡೆ. ಆಮೇಲೆ ಕೊಬ್ಬರಿನ ಒಣ ಕೊಬ್ಬರಿ ಜೊತೆ 10 ಅಥವಾ 8 ಗೋಡಂಬಿಗಳನ್ನು ಹಾಕಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ ನುಣ್ಣಗೆ. ನೋಡಿ, ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಇದ್ರ ಜೊತೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಉಳಿದಿರೋ ಕೊಬ್ಬರಿ ಪೌಡರ್ನ ಆಮೇಲೆ ಸೇರಿಸ್ಕೊತೀನಿ. ಇದನ್ನು ಪೂರ್ತಿಯಾಗಿ ಕಲಿಸ್ಕೊಳ್ಳೋಣ. ಸ್ವಲ್ಪ 1 ಟೀ ಸ್ಪೂನಷ್ಟು ಕೈಗೆ ತುಪ್ಪ ಸವರ್ಕೊಂಡು ಇದನ್ನು ಚೆಂದಾಗಿ ಮಿದ್ಬೇಕು ನೋಡ್ರಿ. ಮೇಲ್ಗಡೆ ಸಾಫ್ಟಾಗಿ ಕಾಣುವ ಹಂಗೆ ಇದನ್ನು ಮಿದ್ಕೋಬೇಕು. ಮತ್ತು ಬಾಳೆಹಣ್ಣು ಬಿಸ್ಕೆಟು ಅವೆಲ್ಲ ಒಂದೇ ಮಿಕ್ಸ್ ಆಗಿರಬೇಕು. ಹಾಗಾಗಿ ಇದನ್ನು ಪೂರ್ತಿಯಾಗಿ ಮಿದ್ಕೊಳ್ಳೋಣ್ರಿ. ನೋಡ್ರಿ, ಈ ರೀತಿ ಒತ್ತಿ ಒತ್ತಿ ಪೂರ್ತಿಯಾಗಿ ಗಂಟುಗಳಿದ್ರೆ ಕೈಯಿಂದ ಕ್ಲಿಯರ್ ಮಾಡ್ಕೊತ ಈ ರೀತಿ ನೈಸಾಗಿ ಮಾಡ್ಕೊಂಡು ನೋಡ್ರಿ.
ಈಗ ಎಲ್ಲ ಸಾಮಾನ ಒಂದೊಂದಾಗಿ ಬಾಲ್ ಥರ ಮಾಡ್ಕೊಳ್ಳೋಣ. ಇದು ಬಾಳೆಹಣ್ಣಿನ ಕೊಕೊ ಬಾಲ್ಸ್ ಅಂತ ಕರೀತಾರೆ. ಇದು ಬೇಕ್ರಿಯಲ್ಲಿ ಸಿಗುತ್ತೆ, ನೀವು ನೋಡಿರಬಹುದು. ಇದನ್ನು ನಾವು Fireless cooking ಕಾಂಪಿಟೇಷನ್ಗೆ ಮಾಡ್ಬೋದು. ಟೇಸ್ಟನ್ನು ಭಾಳ ಚಲೋ ಇರ್ತೈತಿ. ಬೇಕಿದ್ರೆ ಟ್ರೈ ಮಾಡಿರಿ ಇದನ್ನು ರೆಸಿಪಿ. ಮತ್ತು ಆಮೇಲೆ ಸ್ವಲ್ಪ ಡೆಕೋರೇಟಿವ್ ಆಗಿ ಕಾಣಬೇಕು ಅಂದರೆ ಇದು ಉಳಿದಿರೋಂಥ ಕೊಬ್ಬರಿನ ಇದ್ರ ಮೇಲ್ಗಡೆ ಉದುರಿಸಿ ಹಿಂಗೆ ತಿರುಗಿಸಿ ಹಾಕಿಬಿಡ್ರಿ. ಎಷ್ಟು ಚಂದ ಕಾಣ್ತೈತಿ. ಮೇಲ್ಗಡೆ ಸ್ವಲ್ಪ ಸ್ವಲ್ಪ ಹಚ್ಬಿಟ್ರೆ ಆಗೋಯ್ತ್ರಿ. ನೋಡೋಕ್ಕೂ ಚಂದ ಕಾಣ್ತೈತಿ, ಟೇಸ್ಟು ಮತ್ತು ಚಲೋ ಐತಿ, ಸಖತ್ತೈತಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ನೆಕ್ಸ್ಟ್ ರೆಸಿಪಿಯಲ್ಲಿ ಸಿಗ್ತೀನಿ. Thank you.